ಒಂದು ವೆಜ್ ಪಲಾವ್ ಮಾಡಿದ್ದೀನಿ, ಅದು ತಿಂದು ನೋಡಿ ಟೇಸ್ಟ್ ಹೇಳಿ ಆಯಿತಾ.
ಹಾಂ ಸರಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಏನೆಲ್ಲ ಆಗುತ್ತೆ ನೋಡೋಣ, ಡೈಲಿ ಇದೇ ಹೇಳೋದಾಯಿತು. ಸೊ ಇವತ್ತು ಇಲ್ಲಿ ಮಳೆ ಕಮ್ಮಿ ಇದೆ, ರಜೆ ಕೊಟ್ಟಿಲ್ಲ ನೋಡಿ. ಆದರೆ ಒಂದು ನಾನೊಂದು ಹೇಳ್ತೀನಿ, ಇವತ್ತು ಮಳೆ ಹೊಡೆದೇ ಹೊಡೆಯುತ್ತೆ. ಇವತ್ತು ಯಾವಾಗ ರಜೆ ಕೊಡಲ್ಲ ಅವತ್ತು ಮಳೆ ಹೊಡೆಯುತ್ತೆ.
I'm walking alone, the streets are empty. The only thing
ನಾ ಇಷ್ಟು ದಿನ ಬ್ಯಾಂಗ್ಳೂರಲ್ಲಿ ಇದ್ನಲ್ಲ, ಬೆಳಗ್ಗೆ ಎದ್ದಂಗೆ ಏನು ಸೌಂಡ್ ಕೇಳಿಸುತ್ತೆ ಕೇಳಿಸುತ್ತೆ ಅಂದರೆ ಬರೀ ಟ್ರಾಫಿಕ್ದು ಹಾರ್ನ್ ಸೌಂಡು. ನಾನು ಮೇಲೆ ಮಾಡಿ ಮೇಲೆ ಬಂದು ನಿಂತ್ಕೊಳ್ತಿದ್ದೆ, ಬರೀ ಹಾರ್ನ್ ಸೌಂಡು ಅಂದರೆ ಹಾರ್ನ್ ಸೌಂಡೇ ಕೇಳ್ತಿತ್ತು. ಇಲ್ಲಿ ನನಗೆ ಹಾರ್ನ್ ಸೌಂಡು ಒಂದು ಕೇಳಿಸ್ತಿಲ್ಲ, ಬರೀ ಪಕ್ಷಿಗಳ ಸೌಂಡು ಅದೇ ಕೇಳಿಸ್ತಾ ಇದೆ ನನಗೆ. ನೀವು ಸ್ವಲ್ಪ ಸೈಲೆಂಟಾಗಿ ಇದು ಅಬ್ಸರ್ವ್ ಮಾಡಿ, ಒಂದು ಸೆಕೆಂಡು, ಒಂದು ಫೈವ್ ಸೆಕೆಂಡ್ ಅಬ್ಸರ್ವ್ ಮಾಡಿ. ಕೇಳಿಸ್ಕೊಂಡ್ರಾ? ಕೇಳಿಸಿರ್ಬೋದಾ ಗೊತ್ತಿಲ್ಲ, ವೀಡಿಯೋದಲ್ಲೇ ಕ್ಯಾಪ್ಚರ್ ಆಗಿದೆಯಾ ಗೊತ್ತಿಲ್ಲ, ನೋಡೋಣ ಇಲ್ಲಿ.
I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town
so ನಾನು ನಾರ್ಮಲಾಗಿ ಬರೀ ನನ್ನ ಡೈಲಿ ಲೈಫ್ನೇ ತೋರಿಸ್ತಾ ಇದ್ದೀನಿ, ನಿಮಗೂ ಸ್ವಲ್ಪ ಬೋರಿಂಗ್ ಅನಿಸ್ಬೋದು. ನೋಡೋಣ, ಒಂದು ಪ್ರ್ಯಾಂಕ್ ವೀಡಿಯೋಸ್ ಎಲ್ಲ ಮಾಡೋಣ. ನಾಳೆ ಒಂದು ಪ್ರ್ಯಾಂಕ್ ಮಾಡೋಣ ಅಂತ ಇದ್ದೀನಿ. ಮೆಲ್ಲನೆ ಹೇಳಬೇಕು, ಗೊತ್ತಾದರೆ ಮತ್ತೆ ಪ್ರ್ಯಾಂಕ್ ಅನ್ಸಕ್ಸಸ್ಫುಲ್ ಆಗಿಬಿಡುತ್ತೆ. ಪ್ಲ್ಯಾನ್ ಮಾಡಿದ್ದೀನಿ, ಎಕ್ಸಿಕ್ಯೂಟ್ ಮಾಡಬೇಕೀಗ ಅಷ್ಟೇ. ಅದು ಈ ವಿಡಿಯೋದಲ್ಲಿ ಇರೋಲ್ಲ, ನಿಮಗೆ ಸಿಗೋದು ಅದು ಇದಲ್ಲದೆ ಇನ್ನೊಂದು ವಿಡಿಯೋದಲ್ಲಿ. ಅದು ಗ್ಯಾರಂಟಿ ಇಲ್ಲ ನಾನು ಮಾಡ್ತೀನಂತ, ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಾನು ಬುಧವಾರ ಗುರುವಾರದವರೆಗೆ ಇಲ್ಲಿ ಇರ್ತೇನೆ ಕೊಡಗಲ್ಲಿ. ಅಷ್ಟರೊಳಗೆ ಅದೊಂದು ಪ್ರ್ಯಾಂಕ್ ಮಾಡೋಣ ಅಂತಿದ್ದೀನಿ, ನೋಡೋಣ. ಆದರೆ ನಿಮಗೆ ಗೊತ್ತಾಗುತ್ತಲ್ಲ, ತೋರಿಸ್ತೀನಿ.
to town, from London to Taiwan. I've been all around the globe trying to protect.
ಹಾಂ ಮಾತಾಡಿ.
ಇವತ್ತು ಮಕ್ಕಳಿಗೆ ಚಪಾತಿ, ಕಣಿಲೆ ಗೊತ್ತಾ? ಕಣಿಲೆ ಸಾರು.
ಯಾವಾಗ ನೋಡಿದ್ರೆ ಇದನ್ನೇ ಹೇಳ್ತೀರಲ್ಲಪ್ಪ.
ಎಲ್ಲಿ ಯಾವಾಗಲೂ?
ಹ್ಞೂ
ನಿನ್ನೆ ಚಿಕನ್ ಸಾರು, ರೈ.
ವೆಜಿಟೇರಿಯನ್ಸ್ ವೀಡಿಯೋ ನೋಡ್ತಾರೆ ಅವರು, ವಾಮಿಟ್ ಬರುತ್ತೆ ಮತ್ತೆ.
ಅದೇನು ಮಾಡೋಕ್ಕಾಗುತ್ತೆ, ನಾವು ತಿನ್ನಬೇಕು ವೆಜ್, ನಾನ್ ವೆಜ್ ಎಲ್ಲ ತಿನ್ನಬೇಕಲ್ಲ. ಒಂದೇ ನಮಗೆ ವೆಜ್ ಮಾತ್ರ ತಿಂದು ಬದುಕೋಕ್ಕಾಗ್ತದಾ?
ತಿಂದು ಬದುಕ್ಬೋದು.
ಅದು ಬದುಕಬೋದು, ಆದರೆ ನಮಗೆ ಬಾಯಿ ರುಚಿ ಅದೇ ಬೇಕಾಗ್ಬಿಟ್ಟಿದೆಲ್ಲ. ಹ್ಞೂ ಇಲ್ಲ,
ಹ್ಞೂ ಹ್ಞೂ ಹೌದೌದು.
ನೀವೇ ಒಂದು ಗಳಿಗೆ ಏನು ಸಾರು ಚಂದ ಇಲ್ಲ ಅಂತ ಹೇಳಿದರೆ ಎಗ್ ಉಡ್ಕಿ ಮಾಡಿ ತಿಂತೀರಾ?
ನಾ ತಿಂತ ಹಂಗೇನು ಮಾಡಲ್ಲ.
ಅಂಗಡಿಗೆ ಆಗ ಕಳಿಸ್ತೀರಾ ತಮ್ಮನ, ಹೋಗಿ ಎಗ್ ತಗೊಂಡು ಬನ್ನಿ ಅಂತ?
ನಾನಲ್ಲ ಅದು.
ಮತ್ತಿನ್ಯಾರು?
ಅಣ್ಣ.
ಹ್ಞೂ, ದಿವಸ ಒಳ್ಳೆ ಒಳ್ಳೆ ಸಾರೇ ಬೇಕು. ಎಲ್ಲಿಂದ ಮಾಡೋದು?
ಅಮ್ಮ, ಊಟ ಆಯಿತಾ?
ಆಯಿತು.
ಹೆಂಗಿತ್ತು ರೆಸಿಪಿ ನಂದು?
ಚೆನ್ನಾಗಿತ್ತು ಎಗ್.
ಹೇಳಿ ಇವರಿಗೆ ರೆಸಿಪಿ. ಅದು ಹಾಡ್ ಆಫ್ ಮಾಡಿ, ಕಾಪಿ ರೈಟ್ ಬರುತ್ತೆ.
ಎಗ್ದು ರೆಸಿಪಿ ತುಂಬ ಚೆನ್ನಾಗಿತ್ತು, ಆದರೆ ನನಗೆ ಸ್ವಲ್ಪನೇ ಸಿಕ್ಕಿದ್ದು, ಅದೇ ಬೇಜಾರು.
ಹ್ಞೂ So sad. Next time ಮಾಡಿ ಕೊಡ್ತೀನಿ.
Okay, thank you.
ಎಷ್ಟಂತ ರೀಲ್ಸ್ ನೋಡ್ತೀರಾ? ನನ್ನ ವೀಡಿಯೋ ಡೈಲಿ ನೋಡ್ತಾ ಇದ್ದಾರೆ, ನೀವು ಎಷ್ಟಂತ ರೀಲ್ಸ್ ನೋಡ್ತೀರಾ? ಅದೇ ನಿಮ್ಮ ಇದ್ರಲ್ಲಿ ಬಂತು. No reactions.
ನಾವು ನೋಡಬಾರ್ದ? ನೀವು ನೋಡಿದರೆ ಸಾಕ? ಫಸ್ಟ್ ನಾವು ಯೂಟ್ಯೂಬರ್, ಈಗೆಲ್ಲ ಈಗ ಬಂದಿದ್ದು ನೀವು, ನಾವು ಫಸ್ಟ್ ಮೊಬೈಲ್ ಹಿಡಿದವರು, ಆಯಿತಾ?
ನೀವು ಯೂಟ್ಯೂಬರ್ ಹಳೆಯದು?
ಹಾಂ, ಯೂಟ್ಯೂಬರ್ ಅಂತೆಲ್ಲ ಎಲ್ಲ ನೋಡಿದ್ದೀನಿ ನಾನು, ಪಳಗಿದ್ದೀನಿ ಯೂಟ್ಯೂಬಲ್ಲಿ.
ಏನು ಯೂಟ್ಯೂಬರ್? ಹಾಂ,
ನೀವು ಈಗ ಲಾಗ್ ಮಾಡಿ ಹಾಕೋದು.
ಎಂತ?
ಲಾಗ್.
ಲಾಗ್?
ಹ್ಞೂ,
ಲಾಗ್ ಅಲ್ಲದು vlog.
ಹಾಂ, log, logging, logging,
ಎಂತ? Vlog vlog ವ್ಲಾ V vlog
blog, ಲಾ V log
log ಅಂತೆ.
ಸಾಕು.
ಇವತ್ತಿನ ವಿಡಿಯೋಗೆ ಇಷ್ಟೇ. ನಾನು ಸಿಗ್ತೇನೆ ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ take care, bye bye.
Your soul. We are.